ಶ್ರೀ ಘನಮಠ ಶಿವಯೋಗಿಗಳು 1828 ರಿಂದ 1880. ಏನಾದಿ ಮನುಜ ಏನಾದಿ ಶಿವ ಜ್ಞಾನವನರಿಯದೆ ನೀನೆಲೆವಾದಿ ಕಾಶಿಹಂಪೆ ಕೇದಾರ ಪರ್ವತ ನಿವಾಸಿಯೆನಿಸಿ ನೀನೇನಾದಿ ಆಶೆ ಪಾಶದೊಳು ಶಿಲ್ಕಿ ಪೊರಗೆ ಸನ್ಯಾಸಿಯಾಗಿ ನೀನೇನಾದಿ. ಬಸವಾದಿ ಶರಣರ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡು ಬಸವಣ್ಣನವರ ವಚನಗಳಿಗೆ ಮಾರುಹೋಗಿ ಜೀವಿತಾವಧಿಯವರೆಗೆ ಬಸವಪುರಾಣವನ್ನು ತಲೆಯ ಮೇಲೆ ಹೊತ್ತು ದೇಶ ತಿರುಗಿದ ಮಹಾತ್ಮನೀತ. ವಚನದ ತಿರುಳನ್ನರಿಯಲು ಆಂಧ್ರದಿಂದ ಬಂದು ಕನ್ನಡ ಕಲಿತು ವಚನದ ರಸಸ್ವಾದವನ್ನು ಸವಿದವರು, ಅವುಗಳನ್ನು ಅನುಷ್ಠಾನಗೊಳಿಸಿದವರು. ಇವರು ಜನಿಸಿದ್ದು ಆಂಧ್ರಪ್ರದೇಶದ ಅತ್ರಾಪಬಲ್ದಾ ಜಿಲ್ಲೆಯ ಪಟ್ಟೂರ ತಾಲೂಕಿನ ದೊರ್ವಾಡ ಗ್ರಾಮದಲ್ಲಿ ಕ್ರಿ. ಶ. 1828 ಅಕ್ಟೋಬರನಲ್ಲಿ ಕಾಯಕನಿರತ ಶರಣ ದಂಪತಿಗಳಾದ ವೀರಯ್ಯ ವೀರಮ್ಮರೆಂಬ ದಂಪತಿಗಳುದರದಲ್ಲಿ ಜನಿಸಿದರು. ಇವರ ಮನೆತನದ ಹೆಸರು ಪೆದ್ದಮಠ ಎಂದಿತ್ತು. ಅಂದರೆ ಘನಮಠ ಎಂದು ಕರೆಯುತ್ತಿದ್ದರು. ಶ್ರೀಮಠಕ್ಕೆ ಬಂದ ಭಕ್ತಾದಿಗಳಿಗೆ ಶರಣರ ವಚನಗಳನ್ನು ತಿಳಿಸಿ ಹೇಳುತ್ತಿದ್ದರು. ಇಂತಹ ಘನಮಠದಲ್ಲಿ ಜನಿಸಿದ ಬಾಲಕನಿಗೆ ನಾಗಭೂಷಣನೆಂದು ಕರೆದರು. ಬಾಲಕ ನಾಗಭೂಷಣ ಮಾತೃಭಾಷೆಯಾದ ತೆಲುಗಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾನೆ. ನಂತರ ಸಂಸ್ಕೃತಾಭ್ಯಾಸವನ್ನು, ಧರ್ಮಶಾಸ್ತ್ರವನ್ನು ಕಲಿಯುತ್ತಾನೆ. 18ನೇ ವಯಸ್ಸಿಗೆ ಬಂದ ಮಗ ನಾಗಭೂಷಣನನ್ನು ತಂದೆ ತಾಯಿಗಳು ಮದುವೆಯಾಗಲು ಒತ್ತಾಯಿಸುತ್ತಾರೆ. ಆಗ ಆತ ವಿನಯದಿಂದ ಆ ಮದುವೆಯನ್ನು ನಿರಾಕರಿಸುತ್ತಾನೆ. ಶರಣರ ಬದುಕಿನಿಂದ ಪ್ರೇರಣೆಗೊಂಡು ಅವರಂತಾಗಲು ಬಯಸುವುದಾಗಿ ಹೇಳುತ್ತಾನೆ. ಆದರೆ ಮಠದ ಗುರುಗಳು ಸಂಸಾರ ಶರಣ ಜೀವನಕ್ಕೆಂದೂ ಅಡ್ಡಿಯಾಗದೆಂದು ಹೇಳಿ ಶರಣಪಥ ಸಾಗಬೇಕಾದುದು ಸಂಸಾರದೊಡನೆಯೇ ಎಂದು ತಿಳಿಸಲು ಅನಿವಾರ್ಯವಾಗಿ ನಾಗಭೂಷಣರು ಮದುವೆಗೆ ಒಪ್ಪುತ್ತಾರೆ. ಆಚಾರ ಸಂಪನ್ನೆಯೆನಿಸಿದ ಸುಸಂಸ್ಕೃತ ಸಂಗಮ್ಮನೊಡನೆ ಮದುವೆಯನ್ನು ಮಾಡುತ್ತಾರೆ. ಮುಂದೆ ಇವರಿಗೆ ಹೆಣ್ಣು ಕೂಸೊಂದು ಜನಿಸುತ್ತದೆ. ಗಿರಿಜಾ ಎಂದು ನಾಮಕರಣ ಮಾಡುತ್ತಾರೆ. ಯಾವುದೋ ಒಂದು ಸಣ್ಣ ಪ್ರಸಂಗ ವ್ಯಾಜ್ಯವಾಗಿ ವೈರಾಗ್ಯ ತಾಳಿ ಮನೆಯನ್ನೇ ತೊರೆದು ಬಿಡುತ್ತಾರೆ. ಉತ್ತರ ಕರ್ನಾಟಕದೆಡೆಗೆ ಬಂದು ಶರಣರು ಮೆಟ್ಟಿದ ನೆಲ ಜಲವನ್ನು ಕಂಡು ಪುಳಕಿತರಾಗುತ್ತಾರೆ. ಕನ್ನಡದಲ್ಲಿನ ವಚನಗಳನ್ನು ಅರಿಯಲು ವಿಜಾಪುರ ಜಿಲ್ಲೆಯ ಯಲಗೋಳ ಎಂಬ ಹಳ್ಳಿಯಲ್ಲಿದ್ದ ರೇವಣಸಿದ್ದಯ್ಯನೆಂಬ ಕನ್ನಡ ಪಂಡಿತನಿಂದ ಕನ್ನಡ ಕಾವ್ಯ, ವ್ಯಾಕರಣ, ವಚನಶಾಸ್ತ್ರ ಮುಂತಾದವುಗಳಲ್ಲಿ ಪರಿಣತಿಯನ್ನು ಪಡೆಯುತ್ತಾರೆ. ಬಸವಪುರಾಣವನ್ನು ನಿತ್ಯ ಪಠಿಸುತ್ತ ದಿನಾಲೂ ಕೇವಲ 5 ಮನೆಯ ಭಿಕ್ಷೆಯನ್ನು ವ್ರತವನ್ನಾಗಿಸಿಕೊಂಡು ಸಾಗುತ್ತಾರೆ. ಅದರಿಂದ ಬಂದ ಒಣಕಾಳುಗಳನ್ನು ಬಂಡೆಯ ಮೇಲೆ ಕುಟ್ಟಿ ಅದನ್ನು ಪ್ರಸಾದವೆಂದು ಸ್ವೀಕರಿಸುತ್ತಿದ್ದರು. ಆ ಪ್ರಸಾದಕ್ಕೆ ಬಸವ ಪಾಕವೆಂದು ಕರೆಯುತ್ತಿದ್ದರು. ಡಂಬಾಚಾರಿಗಳನ್ನು ಕಂಡರಾಗುತ್ತಿರಲಿಲ್ಲ. ಅವರು ಯಾರೇ ಆಗಿರಲಿ, ಗುರುಗಳಾಗಿರಲಿ, ವಿರಕ್ತರಾಗಿರಲಿ, ನಿರ್ಭೀತೆಯಿಂದ ಅವರನ್ನು ಖಂಡಿಸಿ ಅವರ ಎದುರೇ ಪದಕಟ್ಟಿ ಹಾಡಿಬಿಡುತ್ತಿದ್ದರು.
ಸೊಲ್ಲಾಪುರದ ಸಿದ್ದರಾಮೇಶ್ವರನ ದರ್ಶನಕ್ಕೆ ಹೋದಾಗ ಇವರ ವೇಷಭೂಷಣ ಕಂಡು ಪೂಜಾರಿಯು ಗರ್ಭಗುಡಿಯ ಬಾಗಿಲು ತೆರೆಯಲು ನಿರಾಕರಿಸುತ್ತಾನೆ. ಆಗ ಘನಮಠದಾರ್ಯರು ಸಿದ್ದರಾಮರ 41 ವಚನಗಳನ್ನು ಭಾವಪರವಶರಾಗಿ ಹಾಡಲು ಬಾಗಿಲು ತಾನಾಗೇ ತೆರೆದು ಸಿದ್ದರಾಮೇಶ್ವರರು ಪ್ರತ್ಯಕ್ಷ ದರ್ಶನ ನೀಡಿದರಂತೆ ಮೂಢನಾಗಿದ್ದ ಗೊಂಡಬಾಳದ ಸಿದ್ದಯ್ಯನನ್ನು ಆಶೀರ್ವದಿಸಲು ಆತನನ್ನು ಮಹಾಪಂಡಿತನನ್ನಾಗಿಸುತ್ತಾರೆ. ಅಡ್ಡಪಲ್ಲಕ್ಕಿಯಲ್ಲಿ ಮೆರೆಯುತ್ತಿದ್ದ ಸಂಪ್ರದಾಯ ಸಲ್ಲದೆಂದು ಇಲಕಲ್ ಶ್ರೀವಿಜಯ ಮಹಾಂತ ಶಿವಯೋಗಿಗಳಿಗೆ ಹೇಳಲು ಮುಂದೆ ಎಂದೆಂದೂ ಅವರು ಅಡ್ಡಪಲ್ಲಕ್ಕಿಯನ್ನು ಏರುವುದಿಲ್ಲ. ಹೀಗೆ ಸಂಚರಿಸುತ್ತ ಲಿಂಗಸೂಗೂರು ತಾಲೂಕಿನ ಸಂತೆಕೆಲೂರ ಗ್ರಾಮಕ್ಕೆ ಬರುತ್ತಾರೆ. ಅಲ್ಲಿ ಪಂಡಿತರಾಗಿದ್ದ ಅಮರೇಶ ಶಾಸ್ತ್ರಿಗಳು ವೀರಭದ್ರ ವಿಜಯ ಪುರಾಣವನ್ನು ಹೇಳುವಾಗ ಅದರಲ್ಲಿ ಬಸವೇಶ್ವರನ ಮಹಿಮೆಯ ಪ್ರಸಂಗ ಬರಲು ಭಾವಾವೇಶದಿಂದ ಶಾಸ್ತ್ರಿಗಳು ಬಸವ ಎಂಬ ಮೂರಕ್ಷರಗಳನ್ನು 3 ತಿಂಗಳ ಪರ್ಯಂತರ ಹೇಳುವುದಾಗಿ ಸಿಟ್ಟಿಗೆದ್ದ ಘನಮಠದಪ್ಪಗಳು ಸಾವಿರ ನಾಲಿಗೆಯ ಆದಿಶೇಷನಿಗೂ 1000 ವರ್ಷ ಹೇಳಿದರೂ ತೀರದ ಬಸವ ನಾಮದ ಮಹತಿಯನ್ನು ಹೀಗೆ ಅಹಂಕಾರದಿ ನುಡಿದ ನಿನ್ನ ಗಂಟಲಿಗೆ ಹುಣ್ಣಾಗಲಿ ಎಂದು ಶಪಿಸಿ ಬಿಡುತ್ತಾರೆ. ಅಪ್ಪನವರ ಮಾತನ್ನು ಉಢಾಪೆಯಿಂದ ಜರಿಯಲು ಬೆಳಗಾಗುವುದರೊಳಗೆ ಶಾಸ್ತ್ರಿಗಳಿಗೆ ಹುಣ್ಣುಹುಟ್ಟಿ ಅಸುನೀಗುತ್ತಾನೆ. ಅಂದಿನಿಂದ ಘನಮಠದಪ್ಪನ ಆಚಾರ ವಿಚಾರ, ಬಸವಭಕ್ತಿ ಕಾಯಕನಿಷ್ಠೆಯನ್ನು ಕಂಡು ಎಲ್ಲರೂ ಭಕ್ತಿಯಿಂದ ಬಾಗಿ ಅವರನ್ನು ಸಂತೆಕೆಲೂರು ಗ್ರಾಮದಲ್ಲಿ ಉಳಿಸಿಕೊಳ್ಳುವಲ್ಲಿ ಸಫಲರಾಗುತ್ತಾರೆ. ಆಶು ಕವಿಯಾಗಿ ಅನೇಕ ತತ್ವಪದಗಳನ್ನು ರಚಿಸುತ್ತಾರೆ. ಇವರ ಕೃಷಿ ಜ್ಞಾನ ಪ್ರದೀಪಿಕೆ ವೈಜ್ಞಾನಿಕ ಗ್ರಂಥವೆನಿಸಿ ವ್ಯವಸಾಯಗಾರನಿಗೆ ಕಾಮಧೇನುವೆನಿಸಿದೆ. ತಮ್ಮ ಬದುಕನ್ನು ಬಸವ ಬದುಕನ್ನಾಗಿಸಿದ ಮಹಾತ್ಮರಾದ ಘನಮಠ ಶಿವಯೋಗಿಗಳ ರಚನೆಗಳು ಇಂದಿಗೂ ಭಕ್ತರ ಬಾಯಲ್ಲಿವೆ. ಇವರು ಲಿಂಗೈಕ್ಯರಾದದ್ದು 1880 ಡಿಸೆಂಬರ್ನಲ್ಲಿ.